Hi hello everyone, welcome back to my channel. ಇವತ್ತು ಪಂಚಮಿ ಇರೋದರಿಂದ ನಾವು ಇವತ್ತು ಶೇಂಗಾ ಉಂಡೆಯನ್ನು ಮಾಡ್ತಾಯಿದ್ದೀವಿ. ಸೊ ಹಾಗಿದ್ರೆ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಫಸ್ಟಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಡಬೇಕು. ಆ ಪಾತ್ರೆಗೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಶೇಂಗಾನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಹುರಿಬೇಕು. ಶೇಂಗಾ ಉಂಡೆ ಮಾಡಬೇಕಾದ್ರೆ ಶೇಂಗಾನ ಈ ಥರ ಜಾಸ್ತಿ ಹೊತ್ತು ಹುರಿಬೇಕಾಗತ್ತೆ. ಅಂದರೆ ನಾವು ಉಂಡೆ ಕಟ್ಟಿದಾದಮೇಲೆ ಕ್ರಿಸ್ಪಿನೆಸ್ ಬರುತ್ತೆ. ಸೊ ಶೇಂಗಾ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಇದು ಒಂಥರ ಬಡವರ ಗೋಡಂಬಿ ಅಂತಲೇ ಹೇಳಬಹುದು. ಸೊ ಇದನ್ನು ಡೈಲಿ ಒಂದು ಒಂದು ಮುಷ್ಟಿಯಷ್ಟು ಶೇಂಗಾ ಮತ್ತು ಬೆಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನೋಡಿ, ಇದು ಇವಾಗ ಆಗಿದೆ ಇದು ಶೇಂಗಾ. ಸೊ ಈ ಥರ ಹುರಿಬೇಕು. ಈ ಥರ ಸಿಪ್ಪೆ ಬರೋ ಥರ ಚೆನ್ನಾಗಿ ಹುರಿಬೇಕು. ಸೊ ನೋಡಿ, ಇದು ಇವಾಗ ಕಂಪ್ಲೀಟಾಗಿ ಎಲ್ಲ ಶೇಂಗಾ ಹುರಿದಿದೆ. ಸೊ ನೋಡಿ, ಇವಾಗ ಇದನ್ನು ಒಂದು ten to fifteen minutes cool ಆಗಕ್ಕೆ ಬಿಡಬೇಕು. ಕೂಲ್ ಆದ ನಂತರ ನಾನು ನೋಡಿ ಈ ಥರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಸಿಪ್ಪೆನ ತೆಗಿಬೇಕು. ಆಮೇಲೆ ಇದಕ್ಕೆ ಒಂಚೂರು ಗೋಡಂಬಿನ ಹಾಕ್ತಾಯಿದ್ದೀನಿ. ಹಾಗೆ ಒಂಚೂರು ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಜಾಸ್ತಿನೇ ಹಾಕಿದರೆ ಒಳ್ಳೆಯದು. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕಬಹುದು. ಹಾಗೆ ಒಂಚೂರು ಎಳ್ಳನ್ನು ಹಾಕ್ತಾಯಿದ್ದೀನಿ. ಇದನ್ನು ಹುರಿದು ಹಾಕಿದ್ದೀನಿ ನಾನು. ಸೊ ಇದನ್ನೆಲ್ಲ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇದು ಮಿಕ್ಸ್ ಆದ ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ಮಾಡೋಣ. ಸೊ ಇದು ಈ ಥರ ಮಿಕ್ಸಿ ಆಗಿದೆ. ಇದು ಪೂರ್ತಿ ಪೌಡ್ರ್ ಆಗೋದೇನು ಬೇಡ, ಒಂಚೂರು ತರಿ ತರಿಯಾಗಿ ಮಿಕ್ಸಿ ಮಾಡಬೇಕು. ಇವಾಗ ಒಂದು ಪ್ಲೇಟಿಗೆ ತೆಗೆದು ಒಂಚೂರು ಏಲಕ್ಕಿ ಪುಡಿನ ಹಾಕಬೇಕು. ನಂತರ ನಾನು ಹಿಂದಿನ ವಿಡಿಯೋದಲ್ಲಿ ಪಾಕ ಹೇಗೆ ಮಾಡೋದು ಅಂತ ಹೇಳಿದ್ದೆ. ಸೊ ಇವಾಗ ನಾನು ಅದನ್ನು ತೋರಿಸ್ತಿಲ್ಲ, ನೀವು ಹೋಗಿ ವಿಡಿಯೋನ ನೋಡಿ. ಸೊ ಇವಾಗ ಈ ಪಾಕನ, ಬೆಲ್ಲದ ಪಾಕನ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಎಷ್ಟು ಬೆಲ್ಲ ಬೇಕು ನೋಡಿಕೊಂಡು ಹಾಕ್ಕೋಬೇಕು. ನಿಮಗೆ ಸ್ವೀಟ್ ಜಾಸ್ತಿ ಬೇಕಿದ್ದರೆ ನೀವು ಜಾಸ್ತಿ ಬೆಲ್ಲನ ಹಾಕಬಹುದು. ಸೊ ಇವಾಗ ಇದು ಹಾಕಿದ್ದೀನಿ. ಸೊ ಮೇ ಬಿ ಸ್ವಲ್ಪ ಜಾಸ್ತಿನೇ ಹಾಕೋಣ. ಶೇಂಗಾಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಆದರೆ ರುಚಿಯಾಗುತ್ತೆ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಿಕ್ಕವ್ರಿಗೂ ಕೊಡ್ಬೋದು, ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಸೊ ನೀವು ನಿಮ್ಮ ಮನೇಲಿ ರೆಸಿಪಿ ಹೇಗಿದೆ ಅಂತ ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡೋದು ಹೇಗಂತ ಗೊತ್ತಿಲ್ಲ ಅಂದರೆ ಕೆಳಗೆ ಕೊಟ್ಟಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನೋಡಿ, ಇವಾಗ ನಾನು ಕೈಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಮಗದು ಉಂಡೆ ಕಟ್ಟೋ ಥರ ಬರಬೇಕದು, ಅಲ್ಲಿ ತನಕ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ನಿಮ್ಮ ನಮಗೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಒಂಚೂರು ನೀವು ಪುಟಾಣಿ ಹಿಟ್ಟನ್ನು ಹಾಕ್ಕೋಬಹುದು. ಸೊ ನನಗೆ ಪುಟಾಣಿ ಹಿಟ್ಟು ನಾನು ಏನು ಹಾಕಿಲ್ಲ. ಸೊ ಇವಾಗಿದು ಉಂಡೆ ಕಟ್ಟೋಕೆ ಬರೋ ಥರ ರೆಡಿಯಾಗಿದೆ. ಸೊ ಈ ಥರ ಉಂಡೆನ ಕಟ್ಟಬೇಕು. ಸೊ ನೋಡಿ, ಈ ಥರ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಉಂಡೆನ ಕಟ್ಬೋದು. ಸೊ ಉಂಡೆ ಅಂದರೆ ರೌಂಡ್ ಆಕಾರದಲ್ಲೇ ಇರುತ್ತೆ. ಸೊ ಅದಕ್ಕೆ ನಾನು ಈ ಥರ ಕಟ್ತಾಯಿದ್ದೀನಿ. ನೀವು ಇದನ್ನು ಬೇಕಿದ್ದರೆ ಶೇಂಗಾ ಚಕ್ಕಿ ಥರ ಮಾಡ್ತಾರಲ್ಲ, ಆ ಥರ ಹಾಕಿ ಚೌಕ ಚೌಕಾಗಿಯೂ ಮಾಡಬಹುದು. ಸೊ ಅದು ಚೆನ್ನಾಗಿರುತ್ತೆ. ಶೇಪ್ ಯಾವುದಾದ್ರೇನು, ಬಟ್ ರುಚಿ ಮಾತ್ರ ಒಂದೇ ಇರುತ್ತಲ್ಲ. ಸೊ ನೋಡಿ, ಇವಾಗ ನಮಗೆ ಬೇಕಾಗಿರುವಂಥ ಶೇಂಗಾ ಉಂಡೆ ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೀವು ನಿಮ್ಮ ಮನೆಯಲ್ಲೇ ಟ್ರೈ ಮಾಡಿ. Thank you.